ಶೆಟ್ಟಳ್ಳಿ ಗ್ರಾಮದಲ್ಲಿ ಹದಗೆಟ್ಟ ರಸ್ತೆ, ಪ್ರಾಣಹಾನಿ ಆಗುವ ಮುನ್ನ ರಸ್ತೆ ಸರಿಪಡಿಸುವಂತೆ ಸ್ಥಳೀಯರ ಒತ್ತಾಯ. ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ವ್ಯಾಪ್ತಿಯ ಶೆಟ್ಟಳ್ಳಿ ಗ್ರಾಮದ ಮುಖ್ಯ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದ್ದು ಸಂಚಾರ ಅಸ್ತವ್ಯಸ್ತವಾಗಿದೆ. ರಸ್ತೆ ಮೇಲೆ ಪ್ರಯಾಣಿಕರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೋಗಿ ಬರುವ ರಸ್ತೆಗಳು ಹದಗೆಟ್ಟಿದೆ. ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಇದ್ದು ಕೂಡ ಇಲ್ಲದಂತಾಗಿದೆ ಎಂದು ಗ್ರಾಮಸ್ಥರು ಆರೋಪವನ್ನು ಮಾಡಿದ್ದಾರೆ. ಊರಿನ ಗ್ರಾಮಸ್ಥರು ಮಾತನಾಡಿ, ನಮ್ಮ ಊರಿಗೆ ಸಂಬಂಧಪಟ್ಟ ಮುಖ್ಯ ರಸ್ತೆಗಳು ತಗ್ಗು ಗುಂಡಿಗಳು ಬಿದ್ದಿರುವುದರಿಂದ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ನಷ್ಟು ಸಂಪೂರ್ಣ ರಸ್ತೆ ಹದಗೆಟ್ಟಿದ್ದು, ಅಕ್ಕಪಕ್ಕದ ಊರುಗಳಿಗೆ ಮತ್ತು ಚಿಂತಾಮಣಿಗೆ ಹೋಗಬೇಕಾದರೆ ಸುಮಾರು ಗಂಟೆಗಟ್ಟಲೆ ಸಮಯ ತೆಗೆದುಕೊಳ್ಳುವುದು, ಹಾಗೆಯೇ ಸುರಕ್ಷಿತವಾಗಿ ತಲುಪುತ್ತೇವೋ ಇಲ್ಲವೋ ಎಂಬ ನಂಬಿಕೆ ಸಹ ಇಲ್ಲ. ಇನ್ನು ರಸ್ತೆ ಹದಗೆಟ್ಟಿರುವುದರಿಂದ ಸಾರಿಗೆ ಬಸ್ಸುಗಳು ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ಇದರಿಂದ ಶಾಲಾ ಕಾಲೇಜುಗಳಿಗೆ ತೆರಳುವುದಕ್ಕೆ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಹೀಗಾಗಿ ಸ್ಥಳೀಯ ವಾಹನಗಳು ಈ ರಸ್ತೆಯಲ್ಲಿ ಸುಮಾರು ಸಾವಿರಾರು ವಾಹನಗಳು ಸಂಚರಿಸುವುದರಿಂದ ಅನೇಕ ಸಂಚಾರರು ಬಿದ್ದು ಗಾಯಗೊಂಡಿದ್ದರೆ, ಮಳೆ ಬಂದರೆ ಅಂತೂ ಈ ರಸ್ತೆಯ ಅವಸ್ಥೆ ಹೇಳುವುದಕ್ಕೆ ಆಗುವುದಿಲ್ಲ. ಹೀಗಾಗಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಿ ದೊಡ್ಡ ಅನಾಹುತಗಳು ಆಗುವ ಮುನ್ನವೇ ಅವುಗಳನ್ನು ತಪ್ಪಿಸಿ ರಸ್ತೆಯನ್ನು ಸರಿಯಾದ ರೀತಿಯಲ್ಲಿ ಸರಿಪಡಿಸಿಕೊಡಬೇಕಾಗಿ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ರಘುನಾಥ್ ರೆಡ್ಡಿ ಅಂತ. ಇದು ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರುವಂಥ ಒಂದು ಶೆಟ್ಟಿಹಳ್ಳಿ. ಇದು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುತ್ತದೆ. ಸುಮಾರು ಇದು ಒಂದು ಹದಿನಾರು ಹಳ್ಳಿಗಳಿಗೆ ಗ್ರಾಮ ಪಂಚಾಯಿತಿಯ ಪ್ರಮುಖ ಕೇಂದ್ರವಾಗಿದ್ದು, ಇಲ್ಲಿ ಸರಿಸುಮಾರು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಹೆಚ್ಚು ಕಾಲ ಸಮಯವನ್ನು ತೆಗೆದುಕೊಂಡಿರ್ತಾರೆ ಈ ಒಂದು ಸಿ ಸಿ ರಸ್ತೆಯನ್ನು ಹಾಕಲಿಕ್ಕೆ. ತುಂಬ ಹದಗೆಟ್ಟಿದ್ದು, ಇವತ್ತು ಬಹಳಷ್ಟು ಜನರು ಓಡಾಡಲಿಕ್ಕೂ ಸಹ ಬಹಳಷ್ಟು ಇಲ್ಲಿ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಚರಂಡಿಯನ್ನು ಸಹ ಬಹಳಷ್ಟು ದುರಸ್ತಿಯನ್ನು ಹೊಂದಿದ್ದು, ಇಲ್ಲಿ ಸಾಂಕ್ರಾಮಿಕ ರೋಗಗಳು ಬಹಳಷ್ಟು ಹರಡ್ತಾ ಇದ್ದಾವೆ. ಇದರ ಬಗ್ಗೆ ನಮ್ಮ ಒಂದು ತಾಲೂಕಿನ ಶಾಸಕರು ಹಾಗೂ ಸಚಿವರು ಇದರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ಕೋರುತ್ತೇನೆ.
ನಮ್ಮೂರಲ್ಲಿ ಸುಮಾರು ವರ್ಷದಿಂದ ರೋಡ್ ಇಲ್ಲದೆ ಸೊ ತುಂಬ ತೊಂದರೆ ಅನುಭವಿಸ್ತಾ ಇದೀವಿ. ಓಡಾಡೋಕೆ ಕೂಡ ಆಗಲ್ಲ. ಅದೇ ರೀತಿ ಚರಂಡಿಲಿ ಕೂಡ ನೀರು ಹೋಗ್ತಾ ಇಲ್ಲ. ತುಂಬ ಎಲ್ಲ ಸೊಳ್ಳೆಗಳು, ಜ್ವರ, ಈ ಥರ ಎಲ್ಲ ರೋಗಗಳು ಬರ್ತಾ ಇದ್ದಾವೆ. ಆದ್ದರಿಂದ ಸಚಿವರಾದಂಥ ಎಲ್ಲರೂ ಬಂದು ರೋಡು ಮತ್ತು ಚರಂಡಿಯನ್ನು ಕ್ಲೀನ್ ಮಾಡಿಸಿ ಸ್ವಲ್ಪ ನೀಟಾಗಿ ಮಾಡಬೇಕು. ಜನಗಳಿಗೆ ಒಳ್ಳೆಯ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.